ಮೈಸೂರಿನ ವಿಶಿಷ್ಟ ಗುರುತು. ಕರ್ನಾಟಕದ ಹೃದಯಭಾಗದಲ್ಲಿ ನೆಲೆಗೊಂಡಿರುವ ಮೈಸೂರು, ರಾಜಮನೆತನದ ವೈಭವ, ಆಧ್ಯಾತ್ಮಿಕ ಪರಂಪರೆ ಮತ್ತು ನೈಸರ್ಗಿಕ ಸೌಂದರ್ಯವನ್ನು ಒಂದೇ ಸಾಮರಸ್ಯದ ಸ್ಥಳದಲ್ಲಿ ಬೆರೆಸುವ ವಿಶ್ವದ ಕೆಲವೇ ನಗರಗಳಲ್ಲಿ ಒಂದಾಗಿದೆ. ಅನೇಕ ನಗರಗಳು ಅರಮನೆಗಳು ಅಥವಾ ನದಿಗಳು ಅಥವಾ ಬೆಟ್ಟಗಳನ್ನು ಹೆಮ್ಮೆಪಡುತ್ತವೆ, ಆದರೆ ಮೈಸೂರು ಇವೆಲ್ಲವನ್ನೂ ಹೊಂದಿದೆ: ಭವ್ಯವಾದ ಅರಮನೆ, ಪವಿತ್ರ ಬೆಟ್ಟ, ಪ್ರಾಚೀನ ದೇವಾಲಯಗಳು ಮತ್ತು ಜೀವ ನೀಡುವ ಕಾವೇರಿ ನದಿ, ಎಲ್ಲವೂ ಅದರ ಗಡಿಯೊಳಗೆ ಅಥವಾ ಸುತ್ತಲೂ. ರಾಜಮನೆತನದ ಅರಮನೆ. ಮೈಸೂರು ಅರಮನೆಯು ಕೇವಲ ಒಂದು ಸ್ಮಾರಕವಲ್ಲ, ಇದು ನಗರದ ಹೃದಯ ಬಡಿತವಾಗಿದೆ. ಅದರ ಇಂಡೋ-ಸಾರ್ಸೆನಿಕ್ ವಾಸ್ತುಶಿಲ್ಪ, ಬಣ್ಣದ ಗಾಜಿನ ಕಿಟಕಿಗಳು ಮತ್ತು ಭವ್ಯವಾದ ದರ್ಬಾರ್ ಸಭಾಂಗಣಗಳೊಂದಿಗೆ, ಇದು ಒಡೆಯರ್ ರಾಜರು ಮತ್ತು ಅವರ ರಾಜ ಆಳ್ವಿಕೆಯ ಕಥೆಗಳನ್ನು ಹೇಳುತ್ತದೆ. ಪ್ರತಿದಿನ ಸಂಜೆ, ಅರಮನೆಯು ಸುಮಾರು 1,00,000 ಬಲ್ಬ್‌ಗಳಿಂದ ಬೆಳಗಿದಾಗ, ಅದು ಚಿನ್ನದ ವೈಭವದ ದರ್ಶನವಾಗಿ ರೂಪಾಂತರಗೊಳ್ಳುತ್ತದೆ, ಪ್ರತಿಯೊಬ್ಬ ನೋಡುಗರನ್ನು ಆಕರ್ಷಿಸುತ್ತದೆ. ಚಾಮುಂಡಿ ಬೆಟ್ಟ. ಪೂರ್ವದಿಂದ ನಗರವನ್ನು ಕಾಪಾಡುವ ಚಾಮುಂಡಿ ಬೆಟ್ಟವು ಭಕ್ತಿ ಮತ್ತು ದೈವಿಕ ಶಕ್ತಿಯ ಸಂಕೇತವಾಗಿ ಏರುತ್ತದೆ. ಅದರ ಮೇಲೆ ಮಹಿಷಾಸುರನೆಂಬ ರಾಕ್ಷಸನನ್ನು ಸಂಹರಿಸಿದ ಉಗ್ರ ದೇವತೆಗೆ ಅರ್ಪಿತವಾದ ಚಾಮುಂಡೇಶ್ವರಿ ದೇವಾಲಯವಿದೆ. ಬೆಟ್ಟದ ಅರ್ಧದಷ್ಟು ಎತ್ತರದ ಬೃಹತ್ ನಂದಿ ಪ್ರತಿಮೆ ಮತ್ತು ಶಿಖರದಿಂದ ಕಾಣುವ ವಿಹಂಗಮ ನೋಟವು ಇದನ್ನು ಆಧ್ಯಾತ್ಮಿಕ ಮತ್ತು ರಮಣೀಯ ಸ್ಥಳವನ್ನಾಗಿ ಮಾಡುತ್ತದೆ. ಪವಿತ್ರ ದೇವಾಲಯಗಳು. ಚಾಮುಂಡೇಶ್ವರಿ ದೇವಾಲಯದ ಹೊರತಾಗಿ, ಮೈಸೂರು ಪ್ರದೇಶದ ಆಧ್ಯಾತ್ಮಿಕ ಲಯಗಳನ್ನು ಪ್ರತಿಧ್ವನಿಸುವ ಅನೇಕ ದೇವಾಲಯಗಳಿಂದ ಕೂಡಿದೆ. ಅರಮನೆಯ ಬಳಿಯಿರುವ ತ್ರಿನೇಶ್ವರಸ್ವಾಮಿ ದೇವಾಲಯ, ಹೆಬ್ಬಾಳದ ಲಕ್ಷ್ಮೀನಾರಾಯಣ ದೇವಾಲಯ ಮತ್ತು ಹೊರವಲಯದಲ್ಲಿರುವ ಸೋಮೇಶ್ವರ ದೇವಾಲಯವು ನಗರದ ಧಾರ್ಮಿಕ ಆಳ ಮತ್ತು ಭಕ್ತಿಗೆ ಕೆಲವು ಉದಾಹರಣೆಗಳಾಗಿವೆ. ಕಾವೇರಿ ನದಿ. ನಗರದಿಂದ ಸ್ವಲ್ಪ ದೂರದಲ್ಲಿ ಕಾವೇರಿ ನದಿ ಹರಿಯುತ್ತದೆ. ಇದು ಭೂಮಿ ಮತ್ತು ಅದರ ಜನರನ್ನು ಪೋಷಿಸುತ್ತದೆ. ಕಬಿನಿ ಮತ್ತು ನುಗುಗಳಂತಹ ಅದರ ಉಪನದಿಗಳು ಮೈಸೂರಿಗೆ ಹತ್ತಿರದಲ್ಲಿ ಹಾದುಹೋಗುತ್ತವೆ, ಅದರ ಹಸಿರನ್ನು ಹೆಚ್ಚಿಸುತ್ತವೆ ಮತ್ತು ಕೃಷಿಗೆ ನೀರನ್ನು ಒದಗಿಸುತ್ತವೆ.
ನದಿ ದಡದಲ್ಲಿ ನೆಲೆಸಿರುವ ಹತ್ತಿರದ ರಂಗನತಿಟ್ಟು ಪಕ್ಷಿಧಾಮವು ಸಾವಿರಾರು ವಲಸೆ ಪಕ್ಷಿಗಳಿಗೆ ಆಶ್ರಯ ನೀಡುತ್ತದೆ ಮತ್ತು ಶಾಂತಿಯುತ ಹಿಮ್ಮೆಟ್ಟುವಿಕೆಯನ್ನು ನೀಡುತ್ತದೆ. ದೇವಾಲಯಗಳು ಮತ್ತು ಸಂಸ್ಕೃತಿ. ಮೈಸೂರು ಯಾವಾಗಲೂ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಚಟುವಟಿಕೆಯ ಕೇಂದ್ರವಾಗಿದೆ. ದಸರಾದಂತಹ ಹಬ್ಬಗಳ ಸಮಯದಲ್ಲಿ ನಗರವು ಜೀವಂತವಾಗಿರುತ್ತದೆ, ಅಲ್ಲಿ ಮೆರವಣಿಗೆಗಳು, ಸಂಗೀತ ಮತ್ತು ನೃತ್ಯಗಳು ಬೀದಿಗಳಲ್ಲಿ ತುಂಬಿರುತ್ತವೆ. ಇದರ ದೇವಾಲಯಗಳು ಕೇವಲ ಪೂಜಾ ಸ್ಥಳಗಳಲ್ಲ, ಆದರೆ ಕಲೆ ಮತ್ತು ಆಚರಣೆಗಳನ್ನು ಜೀವಂತವಾಗಿಡುವ ಸಂಪ್ರದಾಯದ ಕೇಂದ್ರಗಳಾಗಿವೆ. ಚಾಮುಂಡಿ ಬೆಟ್ಟ ಮತ್ತು ರಾಕ್ಷಸ ಸಂಹಾರಕ. ಚಾಮುಂಡಿ ಬೆಟ್ಟವು ಪುರಾಣಗಳಲ್ಲಿ ಮುಳುಗಿದೆ. ದಂತಕಥೆಯ ಪ್ರಕಾರ, ದೇವತೆ ಚಾಮುಂಡೇಶ್ವರಿ ಇಲ್ಲಿ ಎಮ್ಮೆ ತಲೆಯ ರಾಕ್ಷಸ ಮಹಿಷಾಸುರನನ್ನು ಕೊಂದಳು. ಈ ಕಥೆಯು ನಗರದ ಗುರುತಿಗೆ ಎಷ್ಟು ಕೇಂದ್ರಬಿಂದುವಾಗಿದೆಯೆಂದರೆ, ಮೈಸೂರಿಗೆ ಸ್ವತಃ ರಾಕ್ಷಸ ಮಹಿಷುರುವಿನ ಹೆಸರಿಡಲಾಗಿದೆ ಎಂದು ನಂಬಲಾಗಿದೆ. ಬೆಟ್ಟದ ತುದಿಯಲ್ಲಿ ಕತ್ತಿ ಮತ್ತು ನಾಗರಹಾವು ಹೊಂದಿರುವ ಮಹಿಷಾಸುರನ ಪ್ರತಿಮೆಯು ಈ ಕಥೆಯ ಗಮನಾರ್ಹ ಜ್ಞಾಪನೆಯಾಗಿದೆ. ನೈಸರ್ಗಿಕ ಸೌಂದರ್ಯ, ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ಅಂಶಗಳನ್ನು ಮೀರಿ, ಮೈಸೂರು ನೈಸರ್ಗಿಕ ಸೌಂದರ್ಯದಿಂದ ಆಶೀರ್ವದಿಸಲ್ಪಟ್ಟಿದೆ. ಚಾಮುಂಡಿ ಬೆಟ್ಟದ ಅರಣ್ಯ, ಕುಕ್ಕರಹಳ್ಳಿ ಸರೋವರ, ಕಾರಂಜಿ ಸರೋವರ ಮತ್ತು ಸಿಎಫ್ಟಿಆರ್ಐ ಮತ್ತು ಮೈಸೂರು ವಿಶ್ವವಿದ್ಯಾಲಯದಂತಹ ಸಂಸ್ಥೆಗಳ ವಿಶಾಲವಾದ ಹಸಿರು ಕ್ಯಾಂಪಸ್ಗಳು ನಗರದ ಪ್ರಶಾಂತ ಪರಿಸರಕ್ಕೆ ಕೊಡುಗೆ ನೀಡುತ್ತವೆ. ಬೇರೆ ಯಾವುದೇ ನಗರವಿಲ್ಲದ ನಗರ. ಒಂದೇ ನಗರದೊಳಗೆ ಭವ್ಯವಾದ ಅರಮನೆ, ಪವಿತ್ರ ಬೆಟ್ಟ, ಶತಮಾನಗಳಷ್ಟು ಹಳೆಯದಾದ ದೇವಾಲಯಗಳು ಮತ್ತು ಹರಿಯುವ ನದಿಯನ್ನು ಬೇರೆಲ್ಲಿ ಕಾಣಬಹುದು? ಮೈಸೂರು ಕೇವಲ ಒಂದು ತಾಣವಲ್ಲ, ಅದು ಒಂದು ಅನುಭವ, ಪರಂಪರೆ, ಶಾಂತಿ ಮತ್ತು ಸಂಸ್ಕೃತಿ. ರಾಜಮನೆತನದ ಇತಿಹಾಸ, ದೈವಿಕ ಶಕ್ತಿ ಮತ್ತು ಪ್ರಕೃತಿಯ ಔದಾರ್ಯದ ಮಿಶ್ರಣವು ಮೈಸೂರನ್ನು ವಿಶ್ವ ಭೂಪಟದಲ್ಲಿ ನಿಜವಾಗಿಯೂ ಅಪರೂಪದ ರತ್ನವನ್ನಾಗಿ ಮಾಡುತ್ತದೆ. ತೀರ್ಮಾನ: ಮೈಸೂರಿನಲ್ಲಿ ಪ್ರತಿಯೊಂದು ಮೂಲೆಯೂ ಒಂದು ಕಥೆಯನ್ನು ಹೇಳುತ್ತದೆ. ಅದು ಅರಮನೆಯ ಭವ್ಯತೆಯಾಗಿರಲಿ, ಚಾಮುಂಡಿ ಬೆಟ್ಟದ ದೈವತ್ವವಾಗಿರಲಿ, ಅದರ ದೇವಾಲಯಗಳ ಆಧ್ಯಾತ್ಮಿಕತೆಯಾಗಿರಲಿ ಅಥವಾ ನದಿಯ ಶಾಂತತೆಯಾಗಿರಲಿ, ಎಲ್ಲವೂ ಪರಿಪೂರ್ಣ ಸಾಮರಸ್ಯದಿಂದ ಸಹಬಾಳ್ವೆ ನಡೆಸುತ್ತದೆ. ಈ ಸಮ್ಮಿಳನವು ಮೈಸೂರನ್ನು ಭಾರತದಲ್ಲಿ ಮಾತ್ರವಲ್ಲದೆ ವಿಶ್ವದ ಅತ್ಯಂತ ವಿಶಿಷ್ಟ ನಗರಗಳಲ್ಲಿ ಒಂದನ್ನಾಗಿ ಮಾಡುತ್ತದೆ.